ಕ್ಷಣ ಹೊತ್ತು ಆಣಿ ಮುತ್ತು ಪುಸ್ತಕದಿಂದ ಆಯ್ದ ಕಥೆಗಳ ಧ್ವನಿ ಸುರುಳಿಯಲ್ಲಿ ಇಂದಿನ ವಿಷಯ ಒಬ್ಬ ಶ್ರೀಸಾಮಾನ್ಯನ ಅಸಾಮಾನ್ಯ ಬದುಕು. ಸಾಮಾನ್ಯವಾಗಿ ನಾವೆಲ್ಲ ಅಸಾಮಾನ್ಯರ ಕಥೆಗಳನ್ನೇ ಓದಲು ಇಚ್ಛಿಸುತ್ತೇವೆ. ಆದರೆ ಇಲ್ಲಿರುವ ಶ್ರೀಸಾಮಾನ್ಯನ ಕಥೆಯೂ ಕುತೂಹಲಕಾರಿಯೇ. ಆತ ಸೇನೆಯಲ್ಲಿ ಒಬ್ಬ ಸಾಮಾನ್ಯ ಯುದ್ಧ ವಿಮಾನ ಚಾಲಕ. ನೂರಾರು ಜನ ವಿಮಾನ ಚಾಲಕರಲ್ಲಿ ಆತನೂ ಒಬ್ಬ. ಎರಡನೆಯ ಮಹಾಯುದ್ಧದ ಸಮಯ. ಒಂದು ಮುಂಜಾನೆ ಆತ ಕೆಲಸಕ್ಕೆ ಹಾಜರಾದಾಗ ಆತನಿಗೆ, ಇಂದು ನಿನಗೆ ಜವಾಬ್ದಾರಿಯುತವಾದ ಕೆಲಸವನ್ನು ವಹಿಸಲಾಗುತ್ತಿದೆ. ಈ ಭೂಪಟವನ್ನು ತೆಗೆದುಕೋ. ಇದರಲ್ಲಿ ಗುರುತು ಮಾಡಿರುವ ಹಾದಿಯಲ್ಲೇ ವಿಮಾನವನ್ನು ಚಲಾಯಿಸಿಕೊಂಡು ಹೋಗು. ಇಲ್ಲಿ ಗುರುತು ಮಾಡಿರುವ ಊರಿನ ಮೇಲೆ ಹೋಗುವಾಗ ನೀನು ಮಾಡಬೇಕಾದದ್ದು ಇಷ್ಟೇ. ನಿನ್ನ ಆಸನದ ಎಡಭಾಗದಲ್ಲಿ ಹಲವು ಬಟನ್ಗಳಿವೆ. ಎರಡೆರಡು ನಿಮಿಷಗಳ ಅಂತರದಲ್ಲಿ ಒಂದೊಂದು ಬಟನ್ನನ್ನು ಒತ್ತಬೇಕು. ಎಲ್ಲವನ್ನೂ ಒತ್ತಿ ಆದ ನಂತರ ಕೆಳಕ್ಕೆ ಬಗ್ಗಿ ಭೂಮಿಯ ಕಡೆ ನೋಡದೆ ಅಥವಾ ಹಿಂತಿರುಗಿಯೂ ನೋಡದೆ ನಿನ್ನ ನೆಲೆಗೆ ಹಿಂತಿರುಗಿ ಬಾ ಎಂದು ಹೇಳಿ ಕಳುಹಿಸಿದರು. ಆತ ಅದರಂತೆಯೇ ಮಾಡಿದ. ನೆಲೆಗೆ ಹಿಂತಿರುಗುವಾಗ ಆತನನ್ನು ಹೋಗಿ ವಿಶ್ರಾಂತಿಯನ್ನು ಪಡೆಯಬಹುದೆಂದು ಹೇಳಿ ಕಳುಹಿಸಲಾಯಿತು. ಆಗಿನ ಕಾಲದಲ್ಲಿ ಈಗಿನಂತೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಯುದ್ಧದ ಸುದ್ದಿಗಳನ್ನು ಬಿತ್ತರಿಸುವ, ಬ್ರೇಕಿಂಗ್ ನ್ಯೂಸ್ ಕೊಡುವ ಟೆಲಿವಿಷನ್ಗಳು, ದೂರ ಸಂಪರ್ಕ ಸಲಕರಣೆಗಳು ಇರಲಿಲ್ಲ. ಆತ ಕ್ಯಾಂಪಿಗೆ ಹೋಗಿ ಹಾಯಾಗಿ ನಿದ್ರಿಸಿದ. ಮರುದಿನ ಆತ ಕಚೇರಿಗೆ ಬಂದಾಗ ಕಚೇರಿಯಲ್ಲಿ ಉದ್ವಿಗ್ನ ವಾತಾವರಣ. ಎಲ್ಲರೂ ಏನೋ ಮಹತ್ತರವಾದುದನ್ನು ಸಾಧಿಸಿರುವಂತೆ ಮಾತನಾಡಿಕೊಳ್ಳುತ್ತಿದ್ದರು. ಆತನನ್ನು ಸೇನೆಯ ಮುಖ್ಯಸ್ಥರು ಕರೆದು ಅಭಿನಂದಿಸಿದರು. ಆತನಿಗೆ ವೃತ್ತಿಯಲ್ಲಿ ಮುಂಬಡ್ತಿ ಹಾಗೂ ಸಂಬಳದಲ್ಲೂ ಹೆಚ್ಚಳವಾಗಿರುವ ಶುಭ ಸಮಾಚಾರವನ್ನು ತಿಳಿಸಿದರು. ಆಶ್ಚರ್ಯದಿಂದಲೇ ಅದನ್ನು ಸ್ವೀಕರಿಸಿದ. ಆತ ಹೊರಕ್ಕೆ ಬಂದು ತನ್ನ ಸಹೋದ್ಯೋಗಿಗಳೊಡನೆ ವಿಷಯವೇನೆಂದು ವಿಚಾರಿಸಿದ. ಆಗ ಆತನಿಗೆ ತಿಳಿದು ಬಂದ ವಿಷಯಗಳು ಹೀಗಿದ್ದವು. ಹಿಂದಿನ ದಿನ ಆತ ಆರು ಬಟನ್ಗಳನ್ನು ಒತ್ತಿದಾಗ ಆತನ ವಿಮಾನದಿಂದ ಹಿರೋಶಿಮಾ ನಗರದ ಮೇಲೆ ಆಟಮ್ ಬಾಂಬ್ಗಳು ಸಿಡಿದಿದ್ದವು. ಕಣ್ಮುಚ್ಚಿ ತೆಗೆಯುವುದರೊಳಗಾಗಿ ಸಾವಿರಾರು ಜನರ ಸಾವಿಗೆ ಆತನ ಕಾರ್ಯಾಚರಣೆ ಕಾರಣವಾಗಿತ್ತು. ಇದನ್ನು ಕೇಳಿದ ತಕ್ಷಣ ಆತ, ಅಷ್ಟೊಂದು ಜನ ಮುಗ್ಧರ ಸಾವಿಗೆ ನಾನು ಕಾರಣನಾದೆನೆ?
ವೃತ್ತಿಯಲ್ಲಿ ಮುಂಬಡ್ತಿ ಮತ್ತು ಸಂಬಳದ ಹೆಚ್ಚಳ ಪಡೆದದ್ದು ಮುಗ್ಧರ ಮಾರಣ ಹೋಮದಿಂದಾಗಿಯೇ? ಯುದ್ಧದಲ್ಲಿ ನೇರವಾಗಿ ಭಾಗವಹಿಸದ, ತಮ್ಮ ಪಾಡಿಗೆ ತಾವು ತಮ್ಮ ಗ್ರಾಮದಲ್ಲಿ ಬಾಳಿ ಬದುಕುತ್ತಿದ್ದ ಸಾವಿರಾರು ಜನರನ್ನು ನಾನು ಕೊಂದು ಹಾಕಿದ್ದೇನೆ ಎಂದೆಲ್ಲ ಯೋಚನೆಗಳು ಆತನ ಮನಸ್ಸಿನಲ್ಲಿ ಸುಳಿದು ಹೋದವು. ಆತನ ಸಂಭ್ರಮ ಸಡಗರ ಜರ್ರೆಂದು ಇಳಿದು ಹೋಯಿತು. ಆತ ತೀವ್ರ ಖಿನ್ನತೆಗೆ ಒಳಗಾದ, ಅಸ್ವಸ್ಥನಾದ, ಆಸ್ಪತ್ರೆಗೆ ಸೇರಲ್ಪಟ್ಟನಂತೆ. ಅಲ್ಲಿಯೂ ಮಾರಣಹೋಮದ ಬಗ್ಗೆಯೇ ಕನವರಿಸುತ್ತಿದ್ದನಂತೆ. ಸುದೀರ್ಘ ಚಿಕಿತ್ಸೆಯ ನಂತರ ಆತ ಸೇನೆಯಿಂದ ಬಿಡುಗಡೆ ಹೊಂದಿದ. ಆತ ಮನಸ್ಸು ಮಾಡಿದ್ದರೆ ಸೇನೆಯಲ್ಲಿ ಇನ್ನೂ ಮೇಲಿನ ಹುದ್ದೆಯನ್ನು ಅಲಂಕರಿಸಬಹುದಿತ್ತು, ಸವಲತ್ತುಗಳನ್ನೆಲ್ಲ ಪಡೆಯಬಹುದಿತ್ತು, ವಿಲಾಸಿ ಜೀವನವನ್ನು ನಡೆಸಬಹುದಾಗಿತ್ತು. ಆದರೆ ಸಾವಿರಾರು ಜನರ ಸಾವಿಗೆ ಕಾರಣನಾದೆ ಎಂಬ ಪಾಪಪ್ರಜ್ಞೆ ಆತನನ್ನು ಕಾಡುತ್ತಿತ್ತು. ನಿವೃತ್ತಿಯ ನಂತರ ಯಾವುದೋ ಸಣ್ಣದೊಂದು ಆಸ್ಪತ್ರೆಯಲ್ಲಿ ಶುಶ್ರೂಷಕನಾಗಿ ಕೆಲಸ ಮಾಡುತ್ತಾ ತನ್ನ ಬದುಕಿನ ಕೊನೆಯ ದಿನಗಳನ್ನು ಸವೆಸಿದನಂತೆ. ಎಂದೋ ಓದಿದ, ನಾವೆಲ್ಲರೂ ಹುಟ್ಟುವ ಮುಂಚೆ ನಡೆಯಿತೆಂದು ಹೇಳಲಾಗುವ ಈ ಘಟನೆಯಲ್ಲಿ ಉತ್ಪ್ರೇಕ್ಷೆ ಇರಬಹುದೇನೋ? ಆದರೆ ಇಂದು ನಮ್ಮನ್ನು ನಾವೇ ಒಂದು ಪ್ರಶ್ನೆ ಕೇಳಿಕೊಳ್ಳಬಹುದು. ನಾವೇ ಆತನ ಸ್ಥಾನದಲ್ಲಿದ್ದರೆ ನಾವೇನು ಮಾಡುತ್ತಿದ್ದೆವು? ನಾವು ದಿನನಿತ್ಯ ಅರಿತೋ ಅರಿದೆಯೋ ಮಾಡುವ ಕಾರ್ಯಗಳ ಪಾಪಪ್ರಜ್ಞೆ ನಮ್ಮನ್ನು ಕಾಡುತ್ತದೆಯೇ? ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಇನ್ನೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ನೀವು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಧನ್ಯವಾದಗಳು.